ಸ್ನೇಹಿತರೆ, 11 ಡಿಸೆಂಬರ್ಗೆ ಈ ಎರಡು ಕಂಪನಿಗಳು ಶೇರ್ ಮಾರ್ಕೆಟ್ಗೆ ಕಾಲಿಡ್ತಿದೆ. ಹಾಗಾದ್ರೆ ಈ ಎರಡು ಕಂಪನಿಗಳಲ್ಲಿ ಯಾವ ಕಂಪನಿ ನಿಮ್ಮ ದುಡ್ಡನ್ನು ಡಬಲ್ ಮಾಡ್ಬೋದು ಗೊತ್ತಾ? ಬೆಂಗಳೂರು ಸ್ಟಾಕ್ ಮಾರ್ಕೆಟ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ವಿನಯ್. ಸೊ ನಾನಿವತ್ತು ನಿಮಗೆ ಭಾರತೀಯ ಷೇರು ಮಾರ್ಕೆಟ್ಗೆ ಎರಡು ದೈತ್ಯ ಕಂಪನಿಗಳು ಕಾಲಿಡ್ತಿದೆ ಅಂತಲೇ ಹೇಳ್ಬೋದು. ಎರಡು ಕಂಪನಿಗಳಲ್ಲಿ ಯಾವ ಕಂಪನಿಗೆ ನೀವು ಇನ್ವೆಸ್ಟ್ ಮಾಡ್ಬೋದು, ಯಾವ ಕಂಪನಿಗೆ ನೀವು ಇನ್ವೆಸ್ಟ್ ಮಾಡಿದರೆ ನಿಮ್ಮ ದುಡ್ಡು ಡಬಲ್ ಆಗುವಂಥ ಸಾಧ್ಯತೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ಎಸ್, ಮೊದಲಿಗೆ ಶುರು ಮಾಡ್ತಕ್ಕಂಥದ್ದು ವಿಶಾಲ್ ಮಾರ್ಟಿಂದ ಶುರು ಮಾಡೋಣ. ಈ ಒಂದು ಕಂಪನಿ ಬಗ್ಗೆ ನೀವು ಆಲ್ರೆಡಿ ಕೇಳಿದ್ರ. ಇದು ಬರೋಬ್ಬರಿ 8,000 ಕೋಟಿ ಹಣವನ್ನು ರೈಸ್ ಮಾಡಲಿಕ್ಕೆ ಭಾರತೀಯ ಷೇರು ಮಾರ್ಕೆಟ್ಗೆ ಕಾಲಿಡ್ತಿದೆ ಅಂತಲೇ ಹೇಳ್ಬೋದು. ಈ ಐಪಿಒ ಅನ್ನೋದನ್ನ ಇನಿಷಿಯಲ್ ಪಬ್ಲಿಕ್ ಆಫರಿಂಗ್ ಅಂತ ಕರೀತಾರೆ. ಸುಮಾರು ಜನಕ್ಕೆ ಐಪಿಒ ಬಗ್ಗೆ ಗೊತ್ತಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಇಲ್ಲಿ ನೀವೇನಾದರೂ ಇನ್ವೆಸ್ಟ್ ಮಾಡಿದ್ರೆ ನೀವು ಆರಾಮಾಗಿ ಒಂದು ಪ್ರಾಫಿಟ್ ಏನಿದೆ ಇದನ್ನ ರಿಸ್ಕ್ ಇಲ್ದೇನೆ ಡಬಲ್ ಮಾಡಬಹುದು ಅಥವಾ ಹೆಚ್ಚು ಲಾಭವನ್ನು ಗಳಿಸ್ಬೋದು. ಇಲ್ಲಿ ರಿಸ್ಕ್ ಅನ್ನೋದು ಸಿಕ್ಕಾಪಟ್ಟೆ ಕಮ್ಮಿ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನಾವು ಏನನ್ನ ಅಬ್ಸರ್ವ್ ಮಾಡ್ತೀವಿ ಅಂತಂದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂನ ನಾವು ಅಬ್ಸರ್ವ್ ಮಾಡ್ತೀವಿ. ಈ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಏನಿದೆ, ಈಗ ಬರ್ತಕ್ಕಂತಹ ವಿಶಾಲ್ ಮಾರ್ಟ್ ಕಂಪನಿ ಏನಿದೆ, ಸೊ ಇದರ ಬರೀ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಬರೋಬ್ಬರಿ 35ರಿಂದ 40% ಇದೆ ಅಂತಲೇ ಹೇಳ್ಬೋದು. ಸೊ ಹೆಚ್ಚು ಕಾಲ ಈ ಗ್ರೇ ಮಾರ್ಕೆಟ್ ಪ್ರೀಮಿಯಂಗೆ ನಮ್ಮ ಐಪಿಒಗಳು ಓಪನ್ ಆಗುವಂತಹ ಸಾಧ್ಯತೆ ಇರುತ್ತೆ ಲಿಸ್ಟಿಂಗ್ ಆಗಬೇಕಾದ್ರೆ. ಈಗ ಕರೆಂಟ್ಲಿ ನಾನು ಮಾತಾಡೋದಾದ್ರೆ ಈ ವಿಶಾಲ್ ಮಾರ್ಟ್ ಏನಿದೆ ಇದು 74ರ ಒಂದು ಪ್ರೈಸ್ ಬ್ಯಾಂಡ್ನ ಇದಕ್ಕೆ ಸೆಟ್ ಮಾಡಿದ್ದಾರೆ. ಆದರೆ ಗ್ರೇ ಮಾರ್ಕೆಟ್ನ ಪ್ರೀಮಿಯಂನ ಇದ್ರ ಪ್ರಕಾರ ಇದು 128ರಲ್ಲಿ ಓಪನ್ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ನೀವೇನಾದರೂ ಈ ಒಂದು ಐಪಿಒಗೆ ಇನ್ವೆಸ್ಟ್ ಮಾಡಿದ್ರೆ ನಿಮ್ಮ ದುಡ್ಡು ಒಂದೇ ದಿನದಲ್ಲಿ ಒಂದು 40% ಪ್ರಾಫಿಟ್ ಮಾಡುವಂತಹ ಸಾಧ್ಯತೆ ಅಂತಲೇ ಹೇಳ್ಬೋದು. ಇನ್ನು ರೆವಿನ್ಯೂ ವಿಚಾರಕ್ಕೆ ಬಂದರೆ ಈ ಒಂದು ಕಂಪನಿಯ ರೆವಿನ್ಯೂ ಏನಿದೆ ಇದು ಕೂಡ ಇನ್ಕ್ರೀಸ್ ಆಗ್ತಿದೆ, ನೆಟ್ ಪ್ರಾಫಿಟ್ ಕೂಡ ಇನ್ಕ್ರೀಸ್ ಆಗ್ತಿದೆ, ಮತ್ತು ಫಂಡಮೆಂಟಲಿ ಈ ಕಂಪನಿ ಚೂರು ಸ್ಟ್ರಾಂಗ್ ಆಗಿದೆ ಅಂತಲೇ ಹೇಳ್ಬೋದು. ನಿಮಗೆ ಗೊತ್ತಿರ್ಬೋದು, ನೀವು ಸುತ್ತಮುತ್ತ ಅಬ್ಸರ್ವ್ ಮಾಡ್ತಿದ್ದೀರಾ ಈ ಒಂದು ಕಂಪನಿಗೆ ಎಷ್ಟು ಜನ ಸೇಲ್ಸ್ ಆಗ್ತಿದೆ, ಎಷ್ಟು ಜನ ಬರ್ತಾ ಇದ್ದಾರೆ. ಸುಮಾರು ಜನ ನಮ್ಮ ಕರ್ನಾಟಕದಲ್ಲಿ ವಿಶಾಲ್ ಮಾರ್ಟ್ಗಳಿಗೆ ಹೋಗಿದ್ದೀರಾ, ಹಾಗೆಯೇ ಐಟಮ್ಗಳನ್ನ ಪರ್ಚೇಸ್ ಮಾಡಿದ್ದೀರಾ. ಸೊ ಇದರಿಂದ ಈ ಒಂದು ಕಂಪನಿಗೆ ಪ್ರಾಫಿಟ್ ಆಗುವಂತಹ ಸಾಧ್ಯತೆ ಇದೆ ಅನ್ನೋದು ನನ್ನ ಒಂದು ಅನಾಲಿಸಿಸ್ ಆಗಿದೆ. ಹಾಗೆಯೇ ಮತ್ತೊಂದು ಐಪಿಒ ಕೂಡ ಬರ್ತದೆ, ಇದರ ಹೆಸರು ಬಂದ್ಬಿಟ್ಟು MobiKwik ಅಂತ ಹೇಳಿ. ಈ ಒಂದು ಕಂಪನಿ ಏನಿದೆ, ಸೊ ಈ ಒಂದು ಕಂಪನಿಯ ಒಂದು ಪ್ರೈಸ್ ಬ್ಯಾಂಡ್ನ ಸೆಟ್ ಮಾಡಿರ್ತಕ್ಕಂಥದ್ದು 280ಕ್ಕೆ ಈ ಒಂದು ಪ್ರೈಸ್ ಬ್ಯಾಂಡ್ನ ಸೆಟ್ ಮಾಡಿದ್ದಾರೆ. ಆದರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂನ ಪ್ರಕಾರ ಇದು ಬರೋಬ್ಬರಿ 380ರಲ್ಲಿ ಓಪನ್ ಆಗುವಂತಹ ಸಾಧ್ಯತೆ ಇದೆ. ಅಂದರೆ ಒಂದೇ ದಿನದಲ್ಲಿ ನೀವು ಆರಾಮಾಗಿ 42ಕ್ಕಿಂತ ಅಬೋವ್ ಪರ್ಸೆಂಟನ್ನು ಅಕ್ಸೆಪ್ಟ್ ಮಾಡ್ಬೋದು. ಇದರ ಗೇನ್ ಆಗುವಂತಹ ಸಾಧ್ಯತೆ ಕೂಡ 42%ಕ್ಕಿಂತ ಮೇಲಿದೆ ಅಂತಲೇ ಹೇಳಬಹುದು. ಸೊ ನೀವೇನಾದರೂ ಇಂತಹ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತಂದರೆ ದಯವಿಟ್ಟು ಫಂಡಮೆಂಟಲ್ ಅನಾಲಿಸಿಸ್ ಮಾಡಿ, ನಿಮಗೆ ಸರಿ ಅನಿಸಿದ್ರೆ ಇನ್ವೆಸ್ಟ್ ಮಾಡಿ. ನಾನು ಆಲ್ರೆಡಿ ಇದರ ಮೇಲೆ ಫಂಡಮೆಂಟಲ್ ಅನಾಲಿಸಿಸ್ನ ಮಾಡಿದ್ದೀನಿ. ಆದರೆ ಇದನ್ನು ನಾನು ಲಾಂಗ್ ಟರ್ಮಿಗೆ ಹೋಲ್ಡ್ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ, ಐಪಿಒಗೆ ಮಾತ್ರ ನಾನು ಇನ್ವೆಸ್ಟ್ ಮಾಡ್ತಾ ಇದ್ದೀನಿ. ಇದು ನನ್ನ ಒಂದು ಅನಾಲಿಸಿಸ್ ಆಗಿರುತ್ತೆ. ಸೊ ಇದೇ ರೀತಿ ಶೇರ್ ಮಾರ್ಕೆಟ್ ಬಗ್ಗೆ ಅಪ್ಡೇಟ್ ಬೇಕು, ಶೇರ್ ಮಾರ್ಕೆಟ್ ಬಗ್ಗೆ ನ್ಯೂಸ್ ಬೇಕು, ಶೇರ್ ಮಾರ್ಕೆಟ್ ಬಗ್ಗೆ ಕಲಿಬೇಕು ಅಂತಂದ್ರೆ ನಮ್ಮ ಚಾನಲ್ನ ಫಾಲೋ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಇದರಿಂದ ನಮಗೆ ಪ್ರೋತ್ಸಾಹ ಸಿಗುತ್ತೆ ನೆಕ್ಸ್ಟ್ ವಿಡಿಯೋ ಮಾಡಲಿಕ್ಕೆ. ಹಾಗೆಯೇ ಶೇರ್ ಮಾರ್ಕೆಟ್ ಬಗ್ಗೆ ಕಲಿಬೇಕು ಅಂತಂದ್ರೆ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿಮಗೆ ಅಟ್ಲೀಸ್ಟ್ ಶೇರ್ ಮಾರ್ಕೆಟ್ ಬಗ್ಗೆ ಗೊತ್ತಿಲ್ಲ ಅಂತಂದ್ರೂ ಕೂಡ ನಮ್ಮ ಚಾನಲ್ನ ವಿಡಿಯೋಗಳನ್ನ ನೀವು ನೋಡ್ತಾ ನೋಡ್ತಾ ಶೇರ್ ಮಾರ್ಕೆಟ್ ಬಗ್ಗೆ ನೀವು ಕಲಿಬೋದು ಅನ್ನೋದು ನನ್ನ ಒಂದು ಮಾಹಿತಿ ಆಗಿದೆ. ಸೊ ಇದೇ ರೀತಿ ಶೇರ್ ಮಾರ್ಕೆಟ್ ಬಗ್ಗೆ ಕಲಿಬೇಕು ಅಂತಂದ್ರೆ ನಮ್ಮ ಚಾನಲ್ನ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದ.